ಆರತಿ ಎತ್ತಿರೆ ವಾರಿಜಾಮುಖಿ ಸೀತಾದೇವಿಗೆ, 14 ಲೋಕವಾಳುವ ಶ್ರೀರಾಮಚಂದ್ರಗೆ. ಆರತಿ ಎತ್ತಿರಿ ವಾರಿಜಾಮುಖ ಸೀತಾದೇವಿಗೆ, 14 ಲೋಕವಾಳುವ ಶ್ರೀರಾಮಚಂದ್ರಗೆ. ಅರಡಿ ಕಂಕಣ ಕಮಲ ದೊರೆ ಸರಿಗೆ, ಸರಗಳ ವಂಕಿ ಬಾಪುರಿ ತೊಟ್ಟಿ ಸೀರೆ ಪೈಠಣಿ ಕುಪ್ಪಸ. ಅರತಿಯೇ ತಿರೆ ವರಿಜಾಮುಖ ಸೀತಾದೇವಿಗೆ, 14 ಲೋಕವಾಳುವ ಶ್ರೀರಾಮಚಂದ್ರನಿಗೆ. ಗೊಂಡೆ ರಾಕಟ ಚಂದ್ರ ಕೆತ್ತಿಗೆ ಹದಳು ಬಂಗಾರ, ದುಂಡು ಮಲ್ಲಿಗೆ ದವನ ಸಂಪಿಗೆ ಹರಳು ಶೃಂಗಾಳ ಶೃಂಗಾರ. ದುಂಡು ಮಲ್ಲಿಗೆ ದವನ ಸಂಪಿಗೆ ಹರಳು ಶೃಂಗಾರ. ಅರತಿ ಎತ್ತಿರೆ ವಾರಿಜಮುಖಿ ಸೀತಾದೇವಿಗೆ, 14 ಲೋಕವಾಳುವ ಶ್ರೀರಾಮಚಂದ್ರಗೆ. ಭೂಮಿಯಾಳುವ ರಾಜಾದರೆ ಶ್ರೀರಾಮಚಂದ್ರನಿಗೆ, ಭೂಮಿ ಆಳುವ ರಾಜದರೆ ಶ್ರೀರಾಮಚಂದ್ರನಿಗೆ. ಭೂಮಿ ದೇವಿ ಮಗಳು ಸೀತೆ ನಾರಿ ಜಾನಕಿಗೆ, ಭೂದೇವಿ ಮಗಳು ಸೀತೆ ನಾರಿ ಜಾನಕಿ ಮಾತೆಗೆ. ಆರತಿ ಎತ್ತಿರೆ ವಾರಿಜಾಮುಖಿ ಸೀತಾ ಮಾತೆಗೆ, ಸೀತಾದೇವಿಗೆ. 14 ಲೋಕವಾಳುವ ಶ್ರೀರಾಮಚಂದ್ರನಿಗೆ, ಶ್ರೀರಾಮಚಂದ್ರನಿಗೆ. ಈ ಹಾಡು ರಾಮರ ಒಂದು ಪೂಜೆಯಲ್ಲಿ ಅಥವಾ ಲಕ್ಷ್ಮೀ ಪೂಜೆಯಲ್ಲಿ ಆರತಿಯನ್ನು ಮಾಡುವಾಗ ಇದನ್ನು ಹಾಡಿದರೆ ಇದು ಒಳ್ಳೆ ಫಲ ಕೊಡುತ್ತೆ ಅಂತ ಆರತಿಯನ್ನು ಹಾಡ್ತಕ್ಕಂಥ ಹಾಡು. ಈ ಒಂದು ಅವಕಾಶಕ್ಕೆ ತಮಗೆಲ್ಲರಿಗೂ ನಮಸ್ಕಾರಗಳು. ಇಷ್ಟವಾದಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕನ್ನು ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾನೆ ಬಂಧು ಮಿತ್ರರೇ. ಧನ್ಯವಾದಗಳು.